ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯ: ಧನುಷ್ ಕಂಬೈನ್ಸ್ ಬ್ಯಾನರ್ ಅಡಿ ಬಹು ತಾರಾಗಣದ ರಾಜದ್ರೋಹಿ ಕನ್ನಡ ಚಲನಚಿತ್ರವು ಏಪ್ರಿಲ್ 10ರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳಲಿದೆ ಎಂದು ಚಲನಚಿತ್ರ ನಿರ್ದೇಶಕ ಸಮರ್ಥ್ರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜದ್ರೋಹಿ ಚಲನಚಿತ್ರವು ಕನ್ನಡ ಸೊಗಡಿನ ಅಪ್ಪಟ ಸೊಗಡಿನ ಚಲನಚಿತ್ರವಾಗಿದ್ದು, ಹಲವು ವರ್ಷಗಳ ನಂತರ ಅನಂತ್ನಾಗ್, ಲಕ್ಷ್ಮಿ ಮತ್ತೊಮ್ಮೆ ತೆರೆಯ ಮೇಲೆ ರಾಜದ್ರೋಹಿ ಚಲನಚಿತ್ರದಲ್ಲಿ ಕಾಣಸಿಗಲಿದ್ದು, ಶರಣ್, ಅಚ್ಯುತ್ ಕುಮಾರ್, ಒರಟ ಪ್ರಶಾಂತ್, ಅಜಿತ್, ಯೋಗಿ ಸೇರಿದಂತೆ ಹಿರಿಯ ಕಲಾವಿದರ ತಾರಾಗಣವಿದೆ ಎಂದರು. ಮಂಡ್ಯ ಮೂಲದ ನಿರ್ದೇಶಕ ಹಾಗೂ ನಿರ್ಮಾಪಕರೇ ನಿರ್ಮಿಸಿದ ರಾಜದ್ರೋಹಿ ಚಲನಚಿತ್ರ ಏಪ್ರಿಲ್ ಮಾಹೆಯ 10ರಂದು ಬಿಡುಗಡೆಗೊಳ್ಳಲಿದ್ದು, ಈ ಚಿತ್ರದ ಹೆಸರನ್ನು ರಾಜ್ಕುಮಾರ್ ಅವರ ಮಯೂರ ಚಲನಚಿತ್ರದ ಮೊದಲ ಹೆಸರಾಗಿತ್ತು. ತದನಂತರದಲ್ಲಿ ಬದಲಾವಣೆ ಮಾಡಲಾಗಿ ಮೊದಲ ಬಾರಿಗೆ ರಾಜದ್ರೋಹಿ ಹೆಸರಿನಲ್ಲಿ ಚಲನಚಿತ್ರ ನಿರ್ಮಾಣವಾಗಿದೆ ಎಂದು ಹೇಳಿದರು. ರಾಜದ್ರೋಹಿ ಅಪ್ಪಟ ಸ್ವಮೇಕ್ ಚಲನಚಿತ್ರವಾಗಿದ್ದು, ಚಲನಚಿತ್ರಕ್ಕೆ 3 ಕೋಟಿ 25 ಲಕ್ಷ ರು ವ್ಯಯಿಸಲಾಗಿದ್ದು, ಮಂಡ್ಯ, ಮೈಸೂರು, ತುಮಕೂರು ಹಾಗೂ ಚಾಮರಾಜನಗರಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದರು. ಚಲನಚಿತ್ರ ಬಿಡುಗಡೆಯ ದಿನಾಂಕ ಘೋಷಣೆಯ ಪೋಸ್ಟರ್ ಬಿಡುಗಡೆ ಮಾಡಿದ ಅಖಿಲ ಕರ್ನಾಟಕ ರೆಬೆಲ್ ಸ್ಟಾರ್ ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಮಾತನಾಡಿ, ನಿರ್ಮಾಪಕ ಮಹದೇವಯ್ಯ, ನಿರ್ದೇಶಕ ಸಮರ್ಥ್ರಾಜ್ ಇಬ್ಬರೂ ಮಂಡ್ಯದವರೇ ಆಗಿರುವುದು ಹೆಮ್ಮೆಯ ವಿಷಯ. ಮಂಡ್ಯದಲ್ಲಿ ಹಲವು ಚಿತ್ರನಟರು ಕಲಾವಿದರನ್ನು ಬೆಂಬಲಿಸಿ ಬೆಳೆಸಿದ್ದು, ರಾಜದ್ರೋಹಿ ಚಲನಚಿತ್ರವನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ನಿರ್ಮಾಪಕ ಮಹದೇವಯ್ಯ, ಕಲಾವಿದ ಟಿಡಿಪಿ ಸೂರಿ, ಧನುಷ್ ಇದ್ದರು.
ಆದರೆ ಹೋಗ್ತಾ ಹೋಗ್ತಾ ಭಗವಂತ ಆ ಮಹದೇಶ್ವರ ಕೃಪೆಯಿಂದ ನಮಗೆ ಸಿಕ್ಕಿದ್ದು ನೋಡಿದ್ರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಸಿಕ್ಕಿದ್ರು. ಇದರಲ್ಲಿ ಪ್ರಮುಖವಾಗಿ ಅಣ್ಣ ಹೇಳ್ದಂಗೆ ಲಕ್ಷ್ಮೀ ಅನಂತನಾಗ್ ಭಾಳ ವರ್ಷ ಆದಮೇಲೆ ಇವತ್ತೊಂದು ದಿವಸ ನಮ್ಮ ರಾಜದ್ರೋಹಿ ಸಿನಿಮಾ ಮುಖಾಂತರ ಎಂಟ್ರಿ ಆಗ್ತಾ ಇದ್ದಾರೆ. ಇನ್ನೊಂದೇನು ಅಂದರೆ, ಅಲ್ಲಿ ತಮಗೆ ಒಂದು ನಾನು ಕೊಟ್ಟಿರೋ ರೀತಿಯಲ್ಲಿ ಪತ್ರದಲ್ಲಿ ಮಯೂರನ ಮೂಲ ನಾಮಾಂಕಿತ ರಾಜದ್ರೋಹಿ ಅಂತ ಕೊಟ್ಟಿದ್ದೀನಿ. ಯಾಕಪ್ಪ ಅಂದ್ರೆ, ಆಕ್ಚುಲ್ ಆಗಿ ಮಯೂರ ಸಿನಿಮಾಗೆ ಇದ್ದಿದ್ದು ಟೈಟ್ಲು ರಾಜದ್ರೋಹಿ ಅಂತ. ಆದ್ರೆ ಅವತ್ತು ಅಣ್ಣವ್ರಿಗೆ ಇದ್ದಂತ ಒಂದು ಇಮೇಜ್ಗೋಸ್ಕರ ಅದು ಇಟ್ಟರೆ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗುತ್ತೆ ಅಂತೇಳಿ ಆ ಕ್ಯಾರೆಕ್ಟರ್ ನೇಮನ್ನೇ ತಗೊಂಬಂದು ಮಯೂರ್ ಅಂತ ಮಾಡಿದ್ರು. ಆದ್ರೆ ಅವತ್ತಿಂದ ಇವತ್ತವರೆಗೂ ಆ ಟೈಟ್ಲನ್ನ ಯಾರು ಮುಟ್ಟಕ್ ಸಾಧ್ಯ ಆಗಿರಲಿಲ್ಲ. ಒಂದ್ ರೀತಿ ಎಲ್ಲ ಒಂದ್ ಕಡೆ ನಾವು ಮಂಡ್ಯ ಜಿಲ್ಲೆಗೆ, ನಮ್ಮ ಮಂಡ್ಯದವ್ರಿಗೆ ಸಿಗ್ಬೇಕು ಅಂತ ಇಷ್ಟು ವರ್ಷ ಕಾಯ್ತಾ ಇದ್ದೆ ಆ ರಾಜದ್ರೋಹಿ ಅನ್ನೋ ಟೈಟ್ಲು. ಇದು ರಿಪೀಟ್ ಟೈಟ್ಲು ಅಲ್ಲ. ಯಾವ ಸಿನಿಮಾನು ಕನ್ನಡದಲ್ಲಿ ಇದುವರೆಗೂ ರಾಜದ್ರೋಹಿನ ಬಳಸ್ಕೊಳ್ಳೋಕೆ ಯಾರು ಪ್ರಯತ್ನ ಪಟ್ಟಿಲ್ಲ. ಆದ್ರೆ ನಮ್ಮ ಕತೆಗೆ ಇದು ಸೂಟ್ ಆಗಿದ್ರಿಂದ ನಾನು ನಮ್ಮ ನಿರ್ಮಾಪಕರ ಬಳಿ ಕೇಳ್ಕೊಂಡಾಗ ಅವರು ಸಂತೋಷದಿಂದ ಒಪ್ಕೊಂಡ್ರು, "ಏ, ಖಂಡಿತ ಚೆನ್ನಾಗಿದೆ, ಮಾಡೋಣ ಬಿಡಿ ನಾವು ಟೈಟ್ಲನ್ನ" ಅಂತೇಳಿ. ಅದಾದ್ಮೇಲೆ ನಮ್ಮ ಇವತ್ತು ದಿವಸ ಪ್ರಖ್ಯಾತ ನಟರಾದಂಥ ಶರಣ್, ನೀನಾಸಂ ಅಶ್ವಥ್, ಅಭಿಜಿತ್ತು, ಅವಿನಾಶು, ಬ್ಯಾಂಕ್ ಜನಾರ್ದನು, ಮತ್ತೆ ಒರಟ ಪ್ರಶಾಂತ್, ಕುರಿ ಸುನಿಲ್, ಕುರಿ ರಂಗ, ಕುರಿ ಪ್ರತಾಪ್, ಎಷ್ಟು ಅಂದ್ರೆ ಒಂದು 20ರಿಂದ 30 ಜನ ದೊಡ್ಡ ದೊಡ್ಡ ಆರ್ಟಿಸ್ಟ್ ಈ ಸಿನಿಮಾದಲ್ಲಿ. ಯಾವತ್ತು ಯಾವುದಕ್ಕೂ ಪ್ರೊಡ್ಯೂಸರ್ ಕತೆಗೆ ಆಗಲಿ, ಲೊಕೇಶನ್ಗೆ ಆಗಲಿ, ಕಾಸ್ಟ್ಯೂಮ್ಗೆ ಆಗಲಿ ಎಲ್ಲೂ ನಮಗೆ ಕೊರತೆ ಕೊಡಲಿಲ್ಲ. ಅವ್ರು ಎಷ್ಟೇ ನೋವಿದ್ರು ಪಾಪ, ನಿಜವಾಗ್ಲೂ ಹೇಳ್ಕೋಬೇಕು ಅಂದ್ರೆ ಅಣ್ಣ ಹೇಳ್ದಂಗೆ ಅವರು ಕೃಷಿಕ ಕುಟುಂಬದಿಂದ ಬಂದ್ರು ಸಿನಿಮಾ ರಂಗದ ಮೇಲೆ ಇದ್ದಂತಹ ವಿಶ್ವಾಸ, ಸಿನಿಮಾ ರಂಗದ ಮೇಲೆ ಇದ್ದಂತಹ ಒಂದು ಇದಕ್ಕೋಸ್ಕರ ತಮ್ಮ ಮನೆ ಯಾವುದೇ ಕಾರಣಕ್ಕೂ ಕಷ್ಟ ಇದ್ರು ಅವರು ಸಿನಿಮಾ ತೊಂದರೆ ಕೊಡಲಿಲ್ಲ. ರಾಜದ್ರೋಹಿನ ಅವರ ಸ್ವಂತ ಜಿಲ್ಲೆ, ಸ್ವಂತ ತಾಲೂಕಿಂದಲೇ ನಾವು ಪ್ರಚಾರ ಅಧ್ಯಕ್ಷರಾದಂತಹ ಅಣ್ಣ ಸೋಮಶೇಖರ್ ಅಣ್ಣ ಅವರಿಗೆ ಯಾವತ್ತಿಗೂ ನಾವು ನಮ್ಮ ಸಂಸ್ಥೆ ಪರವಾಗಿ.